ಒಂದು ಜುಲೂಸ್ ತೆಗೆಯೋಣ ಕೇಸರಿ ಧ್ವಜಗಳಲ್ಲಿ. ಇಡೀ ಏರಿಯಾ ಗಲ್ಲಿ ಗಲ್ಲಿ ಹೋಗ್ಬೇಕು. ನಾಳೆ ನೀವು ಟೈಮ್ ಫಿಕ್ಸ್ ಮಾಡಿ. ಹನ್ನೆರಡುವರೆ ಹನ್ನೆರಡುವರೆ ಮೆಸೇಜ್ ಕೊಡಿ. ಎಲ್ಲರೂ ಕೂಡ ನಾಳೆ ಕೇಸರಿ ಧ್ವಜ, ಕೇಸರಿ ಶಾಲು, hanuman chalisa, ಇಡೀ ನಗರತ್ಪೇಟೆ hanuman chalisa ಗೂಂಜ್ ಗೂಂಜ್. ಇವತ್ತೇ ಎಲ್ರಿಗೂ ಮೆಸೇಜ್ ಹಾಕಿ ನಾಳೆ ಹನ್ನೆರಡುವರೆಗೆ ಮುಖೇಶ್ ಅಂಗಡಿ ಎದುರುಗಡೆಯಿಂದ ಪ್ರಾರಂಭ ಮಾಡಬೇಕು. ಒಂದು ಜುಲೂಸ್ ತೆಗೆಯೋಣ ಕೇಸರಿ ಧ್ವಜಗಳಲ್ಲಿ. ಇಡೀ ಏರಿಯಾ ಗಲ್ಲಿ ಗಲ್ಲಿ ಹೋಗ್ಬೇಕು. ನಾಳೆ ನೀವು ಟೈಮ್ ಫಿಕ್ಸ್ ಮಾಡಿ. ಹನ್ನೆರಡುವರೆ ಹನ್ನೆರಡುವರೆ ಮೆಸೇಜ್ ಕೊಡಿ. ಎಲ್ಲರೂ ಕೂಡ ನಾಳೆ ಕೇಸರಿ ಧ್ವಜ, ಕೇಸರಿ ಶಾಲು, hanuman chalisa, ಇಡೀ ನಗರತ್ಪೇಟೆ hanuman chalisa ಗೂಂಜ್ ಗೂಂಜ್. ಇವತ್ತೇ ಎಲ್ರಿಗೂ ಮೆಸೇಜ್ ಹಾಕಿ ನಾಳೆ ಹನ್ನೆರಡುವರೆಗೆ ಮುಖೇಶ್ ಅಂಗಡಿ ಎದುರುಗಡೆಯಿಂದ ಪ್ರಾರಂಭ ಮಾಡಬೇಕು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.